So guys, video ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರಮುಖ ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಾರೆ ನೋಡಿ, ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವಾಗ ಬಿಗ್ ಬಾಸ್ ಮೇಲೆ ಮತ್ತೆ ಜಗಳ ಶುರುವಾಗಿರುವಂಥದ್ದು. ಇನ್ನು ನಿನ್ನೆ ಎಪಿಸೋಡ್ ನೋಡಿದ್ರು ಕೂಡ ಆಲ್ರೆಡಿ ಮನಸ್ತಾಪ ಶುರುವಾಗಿತ್ತು. ಆ್ಯಂಡ್ ಬಿಗ್ ಬಾಸ್ ಅವರ ಆಟಗಳು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ತುಂಬ ವಿಷಯಗಳ ಬಗ್ಗೆ ಕ್ಲಾರಿಟಿ ಕೂಡ ಜನ ಕೇಳ್ತಿದ್ದಾರೆ. ಯಾವಾಗ ಆಚೆ ಬರುತ್ತೆ ಏನು ಕತೆ ಗೊತ್ತಿಲ್ಲ. ಎಷ್ಟೋ ವಿಷಯಗಳನ್ನ ಕಟ್ ಮಾಡಿ ನಮ್ಗೆ ತೋರಿಸ್ತಾರೆ, ಒಂದು ಕ್ಲಾರಿಟಿ ಸಿಗಲ್ಲ. ಅಡ್ಗೋಡೆ ಮೇಲೆ ದೀಪ ಇಟ್ಟಂಗಿದೆ ಇವಾಗ. ಯಾರು ನಂಬಬೇಕು, ಯಾರು ನಂಬಾರ್ದು, ಯಾರ ಬಗ್ಗೆ ಮಾತಾಡಬೇಕು, ಯಾರ ಬಗ್ಗೆ ಮಾತಾಡಬಾರ್ದು, ಯಾರು ಸಪೋರ್ಟ್ ಮಾಡಬೇಕು, ಯಾರಿಗೆ ಸಪೋರ್ಟ್ ಮಾಡಬಾರ್ದು, ಈ ಥರ ತಲೆನೋವಾಗ್ತಿರುವಂಥದ್ದು. ಸೀರಿಯಸ್ಲಿ ಏನಿರುತ್ತೆ ಅದನ್ನು ತೋರಿಸ್ಬಿಟ್ರೆ ಮುಗ್ದೋಗುತ್ತಪ್ಪ, ಕ್ಲಿಯರ್ ಆಗುತ್ತೆ. ಬಟ್ ಇವ್ರು ಮಾಡ್ತಿರುವಂಥ ಕೆಲಸಗಳಿಂದ ಏನಾಗ್ತಿದೆ ಅಂದರೆ, ಏನೋ ಅವ್ರು ಇವ್ರಿಗೆ, ಇವ್ರು ಅವ್ರಿಗೆ ಏನೋ ಬ್ಲೇಮ್ ಮಾಡಿಕೊಂಡು ನೆಗೆಟಿವ್ ಟ್ರೋಲ್ ಮಾಡಿಕೊಂಡು ಬರೀ ನೆಗೆಟಿವ್ ನೆಗೆಟಿವ್ ಸ್ಪ್ರೆಡ್ ಆಗ್ತಿದೆ. ಇದಕ್ಕೆ ಈ ಪ್ರಾಬ್ಲಮ್ ಸೊಲ್ಯೂಷನ್ ಕೊಡ್ತಾರಾ ಏನು ಕತೆ ಗೊತ್ತಿಲ್ಲ. I think Michael ಆಚೆಗೆ ಬಂದರೆ ಇದೆಲ್ಲ ತುಂಬ ಬೇರೆ ದಾರಿ ಕೂಡ ತಗೊಳ್ಳುವಂಥ ಸನ್ನಿವೇಶ ಬರುತ್ತೆ ಅಂತ ಅನ್ಕೋತೀನಿ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಅದಕ್ಕಿಂತ ಮುಂಚೆನೇ ಕಿಚ್ಚನ ಪಂಚಾಯತಿ ಇದೆಲ್ಲ ಸಾಲ್ವ್ ಆಗ್ಬೋದಾ? ಆವಾಗ ಏನಾದ್ರು ಸಾಲ್ವ್ ಆಗಿ ಮುಂದೆ ಹೋಯ್ತು ಅಂದರೆ ಬೆಟರು. ಇಲ್ಲ ಅಂದರೆ ಇದಕ್ಕೆ ಯಾವುದು ಕೂಡ ಅರ್ಥ ಇಲ್ದಂಗೆ ಯಾರೋ ಒಬ್ಬರು ಪಾಯಿಂಟ್ ಆಫ್ ವ್ಯೂ ಅಥವಾ ಯಾರೋ ಒಂದು ಏನು ಹೇಳ್ತಾರೆ ಅದ್ರ ಮೇಲೆ ಈ ವಿಷಯ ನಿಂತ್ಕೊಂಡು ಹೋಗ್ತಾ ಹೋಗುತ್ತೆ. ಸೊ ಅಲ್ಲಿಂದ ಇದು ಬೇರೆ ದಾರಿ ತಗೊಳುತ್ತೆ ಅಂತ ಅನಿಸ್ತಿದೆ. ನೋಡೋಣ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನೆನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಗೈಸ್? ತಗೊಂಡಂಥ ನಿರ್ಧಾರಗಳು ಸರಿನಾ ಕ್ಯಾಪ್ಟನ್ ಆಗಿ ತನಿಷ್ ಅವರು? ಆ್ಯಂಡ್ ಅದು ನಿಜವಾಗ್ಲೂ ಹೆಲ್ಪ್ ಮಾಡ್ದ ಟೀಮ್ ಗೆಲ್ಲೋದಕ್ಕೆ ಇಲ್ಲ? ಸೊ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಗುರುಜಿಯ ಭವಿಷ್ಯ, ಇದ್ರ ಬಗ್ಗೆ ತುಂಬ ನೆಗೆಟಿವ್ಗಳು ಬರ್ತಿದೆ, ತುಂಬ ಮಾತುಕತೆಗಳು ಬರ್ತಿದೆ. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಅವ್ರು ಹೇಳಿ ಸರಿನಾ ತಪ್ಪಾ ಏನು ಕತೆ ಹೇಳಿ ನೋಡೋಣ. ಆ್ಯಂಡ್ ಇವಾಗ ಸದ್ಯಕ್ಕೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಆ ಪ್ರೋಮೋ ನೋಡಿದ್ರೆ ಗೊತ್ತಾಗ್ತದೆ ಜಗಳ ಮತ್ತೆ. ಅದರಲ್ಲೂ ಕೂಡ ಇಲ್ಲಿ ಮೇಯ್ನಾಗಿ ಮಾತುಕತೆ ಜಾಸ್ತಿ ಆಗ್ತಿರುವಂಥದ್ದು ವಿನಯ್, ಸಂಗೀತ ಆ್ಯಂಡ್ ತನಿಷ್ ಅವ್ರ ಮಧ್ಯೆ. ಸೊ ಯಾರು ತಪ್ಪು ಯಾರು ಸರಿ ಅದು ಮಾತಾಡೋಣ. ಇವಾಗ ಸದ್ಯಕ್ಕೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ನೋಡ್ಕೊಬೇಡ, ಅದು ನೋಡ್ಕೊಬನ್ನಿ.
ಈ ಟಾಸ್ಕ್ ಆಡಲು ನೀರಲ್ಲಿ ಮುಳುಗುವ ಸಾಮರ್ಥ್ಯ, ಉತ್ತಮ ಗುರಿ ಇರುವ ನಾಲ್ಕು ಸದಸ್ಯರ ಅಗತ್ಯವಿದೆ.
ನಾನು, ಕಾರ್ತಿಕ್, ಮೈಕಲ್ ಮತ್ತೆ ತುಕಾಲಿ.
ಬಟ್ ನಾನು ಯಾಕೆ ಬೇಡ ಅಂತ ಹೇಳಿಲ್ಲ ನೀವು? This is how women doesn't win here.
Men women ಅಂತ ಡಿಫ್ರೆನ್ಶಿಯೇಟ್ ಯಾಕೆ ಮಾಡ್ತೀಯಾ?
ನಾನ್ ಮೆನ್ ಎಲ್ಲೂ ಕೂಡ ನನಗೆ ಒಂದ್ ಪ್ರಿಫರೆನ್ಸ್ ಕೂಡ ಕೊಟ್ಟಿಲ್ಲ.
ಕೊಟ್ಟಿದ್ ಎಲ್ಲಾ ಟಾಸ್ಕ್ ನೀವು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ಮಾಡಿದೀರಾ.
ಓಕೆ, ಒನ್ ಸೆಕೆಂಡ್.
ಯಾಕ ಮೆನ್ನು ವಿಮೆನ್ ಅನ್ನೋ ಡಿಫ್ರೆನ್ಶಿಯೇಷನ್ ಈ ಮನೆಯಲ್ಲಿ ಬರೀ ನಿನ್ ಬಾಯಿಂದ ಬರುತ್ತೆ?
ಎಕ್ಸಾಕ್ಟ್, ನಿಮಗೆ ಅಪರ್ಚುನಿಟಿ ಸಿಗ್ತಿದೆ ಅಂತ ನೀವು ತಂದು ಬೇರೆ ವಿಷಯನೆಲ್ಲ ಎಲ್ಲಿ ತೆಗಿಬೇಡಿ.
ಬೇರೆ
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನೋ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಆಡಲು ನೀರಲ್ಲಿ ಮುಳುಗುವ ಸಾಮರ್ಥ್ಯ,
ಸೊ ಈ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ, ಅದರಲ್ಲಿ ನೀರು ನೀರಿನಲ್ಲಿ ಮುಳುಗೋ ಸಾಮರ್ಥ್ಯ ಇರಬೇಕು. ಬಿಗ್ ಬಾಸ್ ಹೇಳ್ತಿರುವಂಥದ್ದು
ಉತ್ತಮ ಗುರಿ ಇರುವ ನಾಲ್ಕು
ಉತ್ತಮ ಗುರಿ ಇರಬೇಕು, ಕಣ್ಣಿನ ದೃಷ್ಟಿ ತುಂಬ ಚೆನ್ನಾಗಿರ್ಬೇಕು ಅಂತ ಅವ್ರು ಹೇಳ್ತಿರುವಂಥ ಅರ್ಥ ಒಂದು ರೀತಿ, ಓಕೆನಾ?
ಸದಸ್ಯರ ಅಗತ್ಯವಿದೆ.
ನಾಲ್ಕು ಜನ ಬೇಕು, ವಿನಯ್, ಕಾರ್ತಿಕ್, ಮೈಕಲ್ ಆ್ಯಂಡ್ ತುಕಾಲಿ.
ನಾನು, ಕಾರ್ತಿಕ್, ಮೈಕಲ್ ಮತ್ತೆ ತುಕಾಲಿ.
ಬಟ್ ನಾನು ಯಾಕೆ
ಸೊ ನಾಲ್ಕು ಜನ ಕೂಡ ಗೇಮ್ನ ತುಂಬ ಚೆನ್ನಾಗಿ ಆಟ ಆಡ್ತಾರೆ ಅಂತ ನೀವು ಹೇಳ್ಬೋದು. ಏನು ಕಳಪೆಗಂತೂ ಆಟ ಆಡಲ್ಲ, ಅವ್ರ ಎಫರ್ಟ್ ತುಂಬ ಚೆನ್ನಾಗಿದೆ ಗೇಮ್ಗಳಲ್ಲಿ.
ಬೇಡ ಅಂತ ಹೇಳಿಲ್ಲ ನೀವು?
ಸೊ ಸಂಗೀತ ಅವರು ಇಲ್ಲಿ ಅವರ ಮಾತನ್ನ ಆಚೆ ಹಾಕಿರುವಂಥದ್ದು because ಅವ್ರಿಗೆ ಬೇಜಾರಾಗಿದೆ, ಓದ್ ಇದ್ರಲ್ಲಿ ಟಾಸ್ಕ್ನ ಆಡ್ಬೋದಿತ್ತು, ಯಾಕೆ ಆಡಲಿಲ್ಲ ಅನ್ನೋಂಥದ್ದು. ಸೊ ಅದಕ್ಕೋಸ್ಕರ ಈ ಮಾತನ್ನ ಕೇಳ್ತಾ ಇದ್ದಾರೆ ಸಂಗೀತ ಅವರು.
Women doesn't win here.
So ಇದನ್ನ ಯಾರ ಹತ್ರ ನಮ್ರತ ಅವ್ರ ಜೊತೆ ಮಾತಾಡ್ತಿರುವಂಥದ್ದು. ಸೊ ಇದಕ್ಕೇನೆ ಹುಡುಗಿರು ವಿನ್ ಆಗಲ್ಲ ಅಂತ ಹೇಳ್ತಿರುವಂಥದ್ದು ಅವರು. ಸೊ ಅದೇನಕ್ಕೆ ತಿರ್ಗಾಲಕ್ಕೆ ಬಂತು ಅಂತ ಗೊತ್ತಿಲ್ಲ. ಅವ್ರಿಗನ್ಸಿದೆ ಹಿಂಗೆ ಟಾಸ್ಕ್ ಕೊಡಲಿಲ್ಲ ಅಂದರೆ ನಾವು ನಮ್ಮನ್ನ ಹೆಂಗೆ ಪ್ರೂವ್ ಮಾಡ್ಕೊಳಕ್ಕಾಗತ್ತೆ ಅನ್ನೋದು ಅವರ ಒಂದು ಪಾಯಿಂಟ್ ಆಫ್ ವ್ಯೂ, ಓಕೆನಾ?
ಸೊ ವಿನಯ್ ಅವರಿಗೆ ವಿನಯ್ ಅವ್ರಿಗೆ ಬೇಜಾರಾಗಿದೆ because women ಕಾರ್ಡ್ನ ಪ್ಲೇ ಮಾಡ್ತಿದ್ದಾರೆ ಸಂಗೀತ ಅವರಂತ, ಯಾಕೆ ಅದನ್ನು ತಗೊಬರ್ತಿದ್ಯಾ ಮೆನ್ ಆ್ಯಂಡ್ ವುಮೆನ್ ಅಂದ್ಕೊಂಡು ಅಂತ.
ಎಲ್ಲೂ ಕೂಡ ನನಗೆ ಒಂದ್ ಪ್ರಿಫರೆನ್ಸ್ ಕೂಡ ಕೊಟ್ಟಿಲ್ಲ.
ಸೊ ಕೊಟ್ಟಿಲ್ಲ ಅನ್ನೋದು ಓಕೆ, ಅವ್ರಿಗೆ ಸಿಕ್ಕಿಲ್ಲ ಅನ್ನೋದು ಸರಿ, ಆದರೆ ಅದು ಮೆನ್ ಆ್ಯಂಡ್ ವುಮೆನ್ ಕಾರ್ಡ್ನ ಯಾಕೆ ಪ್ಲೇ ಮಾಡಬೇಕು ಅನ್ನೋದು, ಯಾಕಂದ್ರೆ ಅಲ್ಲಿ ತಗೋತಿರೋದೇ ಮೇನಾಗಿ ಸಂಗ ತನಿಷ್ ಅಲ್ವಾ. ಸೊ ಹಾಗಾಗಿ ಅನ್ಕೋತೀನಿ.
ಎಲ್ಲಾ ಟಾಸ್ಕ್ ನೀವು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ಮಾಡಿದೀರಾ.
ತನಿಷ್ ಅವ್ರ ಬಗ್ಗೆ ಏನನ್ಸುತ್ತೆ? ನಾನು ತನಿಷ್ ಅವ್ರ ಒಪಿನಿಯನ್ಗಳ ರೆಸ್ಪೆಕ್ಟ್ ಮಾಡ್ತೀನಿ, ಆದರೆ ಓವರಾಲ್ ಆಗಿ ಯೋಚನೆ ಮಾಡಿ ಅಂದರೆ ಈ ಟಾಸ್ಕ್ ಬಗ್ಗೆ ನಾನು ಮಾತಾಡ್ತಿಲ್ಲ, ಬಟ್ ಬೇರೆ ಟಾಸ್ಕ್ಗಳಲ್ಲೂ ಅಷ್ಟೇ ಅವರ ಪರ್ಸನಲ್ ರೀಸನ್ ಜೊತೆಗೆ ಮನೆಗೆ ಹೇಗೆ ಹೆಲ್ಪ್ ಆಗುತ್ತೆ ಏನು ಕತೆ ಅದನ್ನು ಕೂಡ ನೋಡಿ ತಗೋಬೇಕಾಗುತ್ತೆ. ಆ ಟಾಸ್ಕ್ನ ಆಡ್ಬೋದಾ ಏನು ಕತೆ ಅಂತ. ಎಷ್ಟೋ ಜನಕ್ಕೆ ಅಲ್ಲಿ ಇಂಟ್ರೆಸ್ಟ್ ಇಲ್ಲ ಗೇಮ್ ಆಡೋದಕ್ಕೆ, ಮನೆಗೆ ಹೋದ್ರೆ ಸಾಕು ಅಥವಾ ಚೆನ್ನಾಗಿ ಗೆಲ್ಲಿಸ್ತಾರೆ ಅಂದ್ಬಿಟ್ಟಿರೋರ್ಗೆ ಹೋಗಿ ಗೇಮ್ನ ಕೊಟ್ಟರೆ ಅವ್ರ ಕೈಲಿ ಗೆಲ್ಲಕ್ಕಾಗಲ್ಲ, because ಅವ್ರ ಎಫರ್ಟೇ ಹಾಕಲ್ಲ ಅಷ್ಟೊಂದು. ಸೊ ಹಾಗಾಗಿ
ಮೆನ್ನು ವಿಮೆನ್ ಅನ್ನೋ ಡಿಫ್ರೆನ್ಶಿಯೇಷನ್ ಈ ಮನೆಯಲ್ಲಿ ಬರೀ ನಿನ್ ಬಾಯಿಂದ ಬರುತ್ತೆ.
ಸೊ ಮೆನ್ ಆ್ಯಂಡ್ ಡಿಫ್ರೆನ್ಸ್ ಈ ಕಾರ್ಡ್ನ ಪ್ಲೇ ಮಾಡ್ತಿದ್ಯಾ ಅನ್ನೋ ರೀತಿಯೇ ಮಾಡ್ತಿರುವಂಥದ್ದು ಯಾರು ನಮ್ಮ ವಿನಯ್ ಅವ್ರು ಹೇಳ್ತಿರುವಂಥದ್ದು. ಇಲ್ಲಿ ಒಂದು ವಿಷಯ ಹೇಳ್ತೀನಿ, ಇಲ್ಲಿ ವಿನಯ್ ಅವರು ತುಂಬ ಕ್ಲಿಯರ್ ಆಗಿ ಸಂಗೀತ ಅವ್ರ ಜೊತೆ ಒಂದು ಒಳ್ಳೆ ರೀತಿ ಇರಬೇಕು ಅಂತಲೇ ಅಂದ್ಕೊಂಡಿದ್ದಾರೆ ಅಂತ ಅನ್ಕೋತೀನಿ.
ತಂದು ಬೇರೆ ವಿಷಯನೆಲ್ಲ ಹೇಳ್ತಾ
Because ಅವ್ರನ್ನ ಅವರ ಗೇಮ್ ಪ್ಲೇ ಆಗ್ಬೋದು ಮತ್ತು ಅವ್ರಿರೋ ರೀತಿ ಎಸ್ಪೆಷಲಿ ಸಂಗೀತ ಅವ್ರ ಜೊತೆ ಸ್ವಲ್ಪ ಚೇಂಜ್ ಆಗಿದೆ ಆ್ಯಂಡ್ ತಾಳ್ಮೆಯಿಂದ ಹೇಳ್ತಿದ್ದಾರೆ ಆ್ಯಂಡ್ ಮಾತಾಡೋದ್ರ ರೀತಿಲಿ ಕೂಡ ಅರ್ಥಪೂರ್ಣವಾಗಿದೆ. ಸೊ ಕ್ವಶನ್ನ ಕೇಳ್ತಿದ್ದಾರೆ, ಮೊದಲಾದ್ರೆ ಕಿರ್ಚಾಡ್ಬಿಟ್ಟು ಹೊರಟೋಗ್ತಿದ್ರು, ಬಟ್ ಅವಾಗ ಇವಾಗ ಹಂಗಲ್ಲ, ಸ್ವಲ್ಪ ಇವಾಗ ಸಂಗೀತದ ಜೊತೆ ಸ್ವಲ್ಪ ನಾರ್ಮಲಾಗಿ ಮಾತಾಡೋ ರೀತಿ ಕಾಣ್ತಿದೆ. I think ಒಂದು ಒಳ್ಳೆ ಮೂವ್ ಹತ್ತತ್ರ ಬರ್ತಿದೆ ವಿನ್ನರ್ ಏನು ವಿನ್ನಿಂಗ್ ಮೂಮೆಂಟ್ಗಳು. ಸೊ ಹಾಗೆ ಈ ಥರ ಕ್ಯಾರೆಕ್ಟರ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ವಿನಯ್ ಅವ್ರಿಗೆ ಸಂಗೀತ ವಿಷಯದಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವ್ ಆಗ್ತಿತ್ತು. ಸೊ ಹಾಗೆ ಒಂದು ಗ್ರೇಟ್ ಮೂವ್ ಅಂತ ಅನ್ಕೋತೀನಿ ವಿನಯ್ ಅವ್ರ ಕಡೆಯಿಂದ, ಮೈಂಡ್ ಯೂಸ್ ಮಾಡ್ತಾರೆ ಅಂತ ಅನ್ಕೋತೀನಿ. ಸೊ ಇಲ್ಲಿ ಸಂಗೀತ ಅವ್ರು ಹೇಳ್ತಿರೋದು ಏನಪ್ಪ ಅಂದರೆ, ನೀವು ನಿಮಗೆಲ್ಲ ಸಿಕ್ಬಿಟ್ಟಿದ್ದು ಅದಕ್ಕೆ ಹಿಂಗೆ ಆಡ್ತೀರ, ಸತ್ಯ ಒಪ್ಕೊಳ್ಳೋಣ. ಬಟ್ ಇಲ್ಲಿ ನೀವು ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಸಂಗೀತ ಅವ್ರಿಗೆ ಸಿಕ್ಕಿಲ್ಲ, ಅವ್ರು ರಿಯಾಕ್ಟ್ ಮಾಡ್ತಿರೋದೆಲ್ಲ ಸರಿ, ಆದರೆ ಇಲ್ಲಿ ಮೇನಾಗಿ ಸಂಗೀತ ಕೂಡ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಇವಾಗ ಒಬ್ಬರೇ ನಿಂತ್ಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಬೇಜಾರಾಗಿದ್ದಾರೆ, ಓಕೆನಾ. ಬಟ್ ಇಲ್ಲಿ ಸಂಗೀತ ಒಂದು ವಿಷಯ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಅವ್ರಿಗೆ ಆಲ್ರೆಡಿ ಕಣ್ಣು ಸರಿ ಇಲ್ಲ, ಓಕೆನಾ, ಕಣ್ಣಿನ ಪ್ರಾಬ್ಲಮ್ ಇದೆ. ಅವ್ರ ಅದಕ್ಕೆ ಬಂದವರು ಕೂಡ ಒಂದು ಮಾತು ಹೇಳ್ತಾರೆ ಅವರು, ಇನ್ನು ಈ ಕಡೆ ಎಡ್ದ ಕಣ್ಣೇನೋ ಇನ್ನೂ ಪ್ರಾಬ್ಲಮ್ ಇದೆ, ಅಷ್ಟು ಕಾಣಲ್ಲ ಐಸೈಟ್ ಅಂದ್ಕೊಂಡೆಲ್ಲ ಹೇಳಿದ್ಮೇಲೆ ಅವ್ರ ಮೊದಲೇ ದೃಷ್ಟಿ ಸ್ವಲ್ಪ ಕಡಿಮೆ ಇತ್ತು, ಓಕೆನಾ. ಸೊ ಹಿಂಗಿದ ಮೇಲೆ ಈ ಗೇಮ್ಗೆ ಗುರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕಣ್ಣಲ್ಲಿ ಅದು ನೀರೊಳಗಡೆ ನೀರು ಬಿಡ ಕಣ್ಬಿಡುವಂಥದ್ದೆಲ್ಲ ಅವ್ರ ಕಣ್ಣಿಗೆ ರಿಸ್ಕ್ ಆಗುತ್ತೆ. ಸೊ I think ಒಂದು ಒಳ್ಳೆ ಮೂವ್ನ ತಗೊಂಡಿದ್ದಾರೆ. ಆ ಕ್ಯಾಪ್ಟನ್ ಆಗ್ಬೋದು, ತನಿಷಾ ಆಗಿದೆ, ಯಾರು ತಗೊಂಡಿದ್ದಾರೆ ಗೊತ್ತಿಲ್ಲ, ತನಿಷಾ ತಗೊಂಡಿರ್ತಾರೆ. ಸೊ ಅದು ಒಳ್ಳೆ ಮೂವಿ ಅಂತ ಅನ್ಕೋತೀನಿ ನನ್ನ ಪ್ರಕಾರ. Because ಇವ್ರು ಹೇಳ್ತಿದ್ರು ಕೂಡ ಪ್ರಾಬ್ಲಮ್ ಇರೋದ್ರಿಂದ, ಅಂದರೆ ಕಣ್ಣಿಗೆ ಪ್ರಾಬ್ಲಮ್ ಇರೋದ್ರಿಂದ I think ಒಂದು ರೈಟ್ ಡಿಸಿಷನ್ ಅಂತ ನನಗನ್ಸ್ತಪ್ಪ. Because ಅವರು ತಿರ್ಗಾ ನೀರಲ್ಲಿ ಕಷ್ಟಪಟ್ಟು ಕಂಡುಬಿಡುವಂಥದ್ದು, ದೃಷ್ಟಿ ಇಟ್ಟು ನೋಡೋ ನೋಡುವಂಥದ್ದು ಅವೆಲ್ಲ ಮಾಡಿದಾಗ ಅವ್ರಿಗೆ ಪ್ರಾಬ್ಲಮ್, ಮತ್ತು ಗುರಿ ಹೊಡೆಯೋಕ್ಕಾಗಲಿಲ್ಲ ಅಂದರೆ ತಿರ್ಗಾ ಅವ್ರ ಮೇಲೆ ತಿರ್ಗಾ ನೆಗೆಟಿವ್ ಆಗುತ್ತೆ. ಸೊ ಅದಕ್ಕಿಂತ ಬೆಟರ್ ಆಗಿರುವಂಥದ್ದೇ ಒಳ್ಳೆಯದು. ನೆಕ್ಸ್ಟ್ ಗೇಮ್ ಅಂತ ಬಂದಾಗ ಅವರು ಆ ಚಾನ್ಸ್ನ ಕೇಳಿದ್ರೆ ಅರ್ಥ ಆಗ್ತಿತ್ತು ಅರ್ಥ ಇತ್ತು ಅಂತ ಅನ್ಕೋತೀನಿ. ಎಸ್ಪೆಷಲಿ ಈ ಟಾಸ್ಕ್ ಅಂತ ಬಂದಾಗ ಇವರು ವಾಯ್ಸ್ ರೈಸ್ ಮಾಡೋದ್ರ ಅರ್ಥ ಇಲ್ಲ, ಅಂದರೆ ಅವ್ರ ಒಪಿನಿಯನ್ ಹೇಳೋದ್ರ ಅರ್ಥ ಇದೆ, ಬಟ್ ಅವರು ಎಫರ್ಟ್ ಹಾಕ್ಬೋದು, ಬಟ್ ಸ್ಟಿಲ್ ಅವ್ರಿಗೆ ಪ್ರಾಬ್ಲಮ್ ಇರೋದ್ರಿಂದ ಇಲ್ಲ ಒಂದು ಕಡೆ ಒಂದು ರೈಟ್ ಡಿಸಿಷನ್ ತೊಗೊಂಡಿದ್ದಾರೆ ಕ್ಯಾಪ್ಟನ್ಗಳಂತ ಅನ್ಕೋ ಅನ್ಕೋತೀನಿ. ಇಲ್ಲಿ ಮೇನಾಗಿ ನಿನ್ನೆ ಈ ವಾಯ್ಸ್ ರೈಸ್ ಮಾಡಿದರೆ ಅರ್ಥ ಇತ್ತಿತ್ತು ಅಂತ ನಂಗೆ ಅನ್ಸುತ್ತೆ. ನಮ್ಗೆ ಯಾಕೆ ಕೊಡಲಿಲ್ಲ ಅಥವಾ ಕೇಳಿದ್ರು ಅರ್ಥ ಆಯ್ತು. ಈಗ ವಿನಯ್ ಕೇಳಿದ್ರು, ಯಾರು ಇವರು ತುಕಾಲಿ ಕೇಳಿದ್ರು, ಜೊತೆಗೆ ಕಾರ್ತಿಕ್ ಅವರು ಕೇಳಿದ್ರು, ಸಾರಿ ಇದೇ ರೀತಿ ಕೇಳಿ ಕ್ಲಿಯರ್ ಮಾಡ್ಕೊಂಡ್ರು ಚೆನ್ನಾಗಿರ್ತಿತ್ತು ಅನ್ಕೋತೀನಿ. ಬಟ್ ಇವತ್ತಿನ ಟಾಸ್ಕಲ್ಲಿ ಸಂಗೀತ ಆಡ್ದಂತಿರೋದೇ ಬೆಟರ್. ರೀಸನ್ ಇಷ್ಟೇ, ಅವರು ಕೂಡ ಕಣ್ಣಿನ ಪ್ರಾಬ್ಲಮ್ ಇದೆ, ನೀರಲ್ಲಿ ಕಣ್ಣು ಬಿಟ್ಟು ಅದು ಸುಮ್ಮನೆ ಅವ್ರಿಗೆ ಪಾಪ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಸೊ ಬೆಟರ್ ಅಂತ ಅನ್ಕೋತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.